ನಾನು ಇಂಟರ್ವ್ಯೂ ಮಾಡ್ತೀನಿ ಅಂತ ಫಸ್ಟ್ ಹೇಳಿದಾಗ ತುಂಬಾ ಜನ ಏನಂದ್ರು ಅಂತಂದ್ರೆ, ನಿತ್ಯಾ ಮೇನನ್ನ ಮಲಯಾಳಂ ಆಕ್ಟರ್ ಅಲ್ವಾ, ಕನ್ನಡನ ಕನ್ನಡ ಮಾತಾಡ್ತಾರ ಅಂತ. ಅಂದ್ರೆ ಇವತ್ತು ಕೂಡ ಇಷ್ಟು ಇಷ್ಟು ದಿವಸ ಆದ್ಮೇಲೂ ಕೂಡ ನೀವು ಬೆಂಗಳೂರು ಹುಡುಗಿ ಅಂತ ಗೊತ್ತು, ಬಟ್ ಕನ್ನಡ ಇಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂತ ಜನ ಇನ್ನೂ they keep asking, what is your mother tongue actually, ma'am?
Actually ನಂದು ನಾನು ನಾವು ಮೂರು ಜನರೇಷನ್ಸಿಂದ ಬೆಂಗಳೂರಲ್ಲಿರೋರು. ನಮ್ಮ ಗ್ರ್ಯಾಂಡ್ ಫಾದರ್ಸ್ ಎರಡೂ ಸೈಡಲ್ಲಿ, ಬೋತ್ my grand fathers, ಅವರು ಬೆಂಗಳೂರಿಗೆ ಬಂದಿದ್ದು when you know they were fifteen fifteen years old or something like that. So ತುಂಬ ಯಂಗ್ ಏಜಲ್ಲಿ ಅವ್ರು ಬಂದು we were settled here in Bangalore for a very long time. So ನಮ್ಮ ತಂದೆ ತಾಯಿ ಹುಟ್ಟಿದ್ದು ಬೆಂಗಳೂರಲ್ಲಿ, ನಾನು ಹುಟ್ಟಿದ್ದು ಬೆಂಗಳೂರಲ್ಲಿ, ಆ್ಯಂಡ್ ನಾವು ಓದಿದ್ದು ನಾನು ಓದಿದ್ದು ಪೂರ್ಣಪ್ರಜ್ಞಲ್ಲಿ. My second language was Kannada. So yeah so ನನಗೆ ಓದಕ್ಕೆ ಬರೆಯೋಕ್ಕೆ ಬರುತ್ತೆ ಕನ್ನಡ, ಬೇರೆ ಯಾವುದು ಬರಲ್ಲ.
Oh wow.
ನನಗೆ ಮಲಯಾಳಂ ಓದಕ್ಕೆ ಬರೆಯೋಕ್ಕೆ ಬರಲ್ಲ. ಸೊ ನನಗೆ ಒಂದು ಐಡೆಂಟಿಟಿ ಕ್ರೈಸಿಸ್ ಯಾವಾಗಲೂ ಇದೆ.
ಹಾ.
ಯುನೋ ನನ್ನನ್ನು ನೋಡಿದರೆ ಯಾವಾಗಲೂ ಹಾಂ ಕೇರಳ ಕೇರಳ ಅಂತಾರೆ. ಅದು ಅಫ್ಕೋರ್ಸ್ ಮಲಯಾಳೀಸ್ ಆಗಿರೋದ್ರಿಂದ ಹೇಳ್ತಾ ಇದ್ದಾರೆ, ಆದ್ರೂ it is not an identity. ನಮಗೆ ನಮಗೆ ಬೆಂಗಳೂರು ಅಂದರೆ it feels like home. This I mean it is home.
ಹ್ಮ್
ನಮ್ಮಮ್ಮ ಟೂ ಡೇಸ್ ಬ್ಯಾಕ್ ಅಮ್ಮ ಹತ್ರ ಹೋಗಿದ್ದೆ ನಾನು.
ಹ್ಮ್
ಸೊ ಅವ್ರು ಹೇಳ್ತಾಯಿದ್ರು, ಏನೋ ಡೆಲಿವರಿ ಕೊಡೋಕ್ಕೆ ಬಂದಿರೋ ಹುಡುಗ ಓಪನ್ ಮಾಡಿದರೆ ಹಿಂದಿಯಲ್ಲಿ ಹೇಳ್ತಾ ಇದ್ದಾನೆ.
ಹ್ಮ್
ಏಯ್ ಯಾಕೆ ಹಿಂದಿಯಲ್ಲಿ ಹೇಳ್ತಾ ಇದೆಯಾ, ಕನ್ನಡಲ್ಲಿ ಮಾತಾಡು ಅಂದರೆ, ಹಾಂ ಮೇಡಮ್ ಕನ್ನಡಲ್ಲಿ ಮಾತಾಡಿದೆ, ಎಲ್ಲರೂ ಹಿಂದಿಯಲ್ಲಿ ಮಾತಾಡು ಅಂತಾರೆ. ಹಾಂ ಹಾಗಾದ್ರೆ ನೀನು ಹೇಳಬೇಕು, ನಾನು ಹಿಂದಿಯಲ್ಲೆಲ್ಲ ಮಾತಾಡಲ್ಲ, ನಾನು ಕನ್ನಡಲ್ಲಿ ಮಾತಾಡ್ತೀನಿ, ನೀವು ಬೇಕಾದರೆ ಕನ್ನಡ ಕನ್ನಡ ಕಲ್ತ್ಬಿಟ್ಟು ನೀವು ಮಾತಾಡಿ ಅಂತ ಹೇಳಿದ್ದೆ ನಾನು ಅವನ ಹತ್ರ ಅಂತ. ಮತ್ತೆ ಕಲಿಬೇಕಲ್ವಾ ಕನ್ನಡ, they should know no ಅಂತಾರೆ.
Correct.
So so that is our that is our heart.
ಹಾ. hmm
Like we are like you know by heart we are here.
correct.
And ನಮಗೆ ಹಾಗೆ you know to call me from Kerala, ಅದು ನನಗೆ ಒಂದು ದೊಡ್ಡ ಐಡೆಂಟಿಟಿ ಕ್ರೈಸಿಸ್ ನನಗೆ. I don't feel like, but ಎಷ್ಟು ಹೇಳಿದ್ರು nobody nobody <laughs> understands. And ಇವಾಗಲೂ ಒಂದು ಎರಡು ಶೆಡ್ಯೂಲ್ ಆದಮೇಲೂ ಕೇಳ್ತಾರೆ, ಫ್ಲೈಟ್ ಎಲ್ಲಿ ಎಲ್ಲಿಗೆ ಬುಕ್ ಮಾಡಬೇಕು ಮೇಡಮ್, ಕೊಚ್ಚಿನ್ಗೆ ಬುಕ್ ಮಾಡಲಾ ಫ್ಲೈಟು ಅಂತಾರೆ. ಯಬ್ಬಾ, ನಾನು ನನ್ನ ಕಾರ್ ನೋಡಿ ಕೆ ಎ ರಿಜಿಸ್ಟ್ರೇಷನ್ ಇದೆ, ನಾನು ಎಷ್ಟು ಸತಿ ನಾನು ಬೆಂಗಳೂರಿಗೆ ಹೋಗಿದ್ದೀನಿ, ಇದ್ರೂ ಕೊಚ್ಚಿನ್ಗೆ ಬುಕ್ ಮಾಡಲಾ ಅಂತ ಕೇಳ್ತಾರೆ.
<laughs> ನೀವು ಅಲ್ಲೇನೆ ಇರೋದು, ಕೇರಳದವರು ಅಂತಲೇ, because ನಿಮ್ ಸರ್ನೇಮ್ ನ ನೋಡಿ I think many people misunderstand that.
So it's yeah but my surname also ನಾನು ನಾನು ಕ್ರಿಯೇಟ್ ಮಾಡಿದ ಸರ್ನೇಮ್ ಅದು.
ಹಾ
It's not Menon, no, it's Menen, M E N E N.
ಹಾ
ನಾನೇ ಕ್ರಿಯೇಟ್ ಮಾಡಿ ನಾನೇ ಕೋರ್ಟಲ್ಲಿ ಚೇಂಜ್ ಮಾಡಿದ್ದು.
Oh, so it's Nithya Menen, not Nithya Menon.
<laughs> It's Menon, yeah, it's my, I made it up.
Why?
Because if you remember, ನಾವು ಚಿಕ್ಕ ವಯಸ್ಸು ಇವಾಗಲೂ ಎಲ್ಲರೂ, especially I think it was a Bangalore thing, ಎಲ್ಲರಿಗೂ ಇನಿಷಿಯಲ್ಸ್ ಇತ್ತು ಅಲ್ವಾ?
ಹಾ ಹಾ ಹ್ಮ್
ನಮ್ಮ ಅಮ್ಮ ಅಪ್ಪ ಇನಿಷಿಯಲ್ಸು ಅಲ್ವಾ, T S Smitha, K A Shruti ಅಂತ.
ಹ್ಮ್ ಯಾ ಯಾ ಹಾ ಹಾ
ಸೊ ಹಾಗೆ ನನಗೂ ಇನಿಷಿಯಲ್ಸ್ ಇತ್ತು.
ಓಕೆ ಹಾ
ನಮ್ಮ ಅಮ್ಮ ಅಪ್ಪ ಹೆಸರು ಎನ್ ಎಸ್ ನಿತ್ಯ ಅಂತ.
N S Nithya, okay.
So first time ನಾನು ಹೇಳ್ತಾ ಇದ್ದೀನಿ ನಾನು.
ಏನ್ ಎನ್ ಎಸ್ ಅಂದ್ರೆ ಫುಲ್ ಫಾರ್ಮ್?
ನಮ್ಮ ಅಮ್ಮ ಅಪ್ಪ ಹೆಸರು ನಳಿನಿ ಸುಕುಮಾರ್ ಅಂತ.
ಓ ಓಕೆ ಹ್ಮ್
ಸೊ ಅದು ನನ್ನ ಹೆಸರು. ಆದರೆ ಪಾಸ್ಪೋರ್ಟಲ್ಲಿ ಹೀಗೆಲ್ಲ ನೋಡಿದರೆ ತುಂಬ ಕಷ್ಟ. ಅದನ್ನು ಇದು ಮಾಡಿ ನಳಿನಿ ಸುಕುಮಾರ ನಿತ್ಯ ಅಂತಾರೆ.
ಹಾ
And then they call me Nalini. ನಾನು ಹೇಳಿದೆ, ಇದೇನಿದು, ನನಗೆ ಫಸ್ಟ್ ನೇಮ್ ಲಾಸ್ಟ್ ನೇಮ್ ಬೇಕು, ಇದು ಎನ್ ಎಸ್ ಅಂತ ಹಾಕಿದರೆ ನನಗೆ ಪಾಸ್ಪೋರ್ಟಲ್ಲಿ ಕಷ್ಟ, ನನಗೆ when I'm travelling and all it's difficult, I want a last name ಅಂತ.
ಹಾ
ನೋಡಿದರೆ ಇವರು ನ್ಯೂಮರಾಲಜಿ ಎಲ್ಲ ನೋಡಿಬಿಟ್ಟು ಅವರು ಹಾಕಿದ್ದಾರೆ.
ಹ್ಮ್
ಓಕೆ, ಅವ್ರು ಹಂಗೆ ನೋಡ್ಬಿಟ್ಟು ಹಾಕಿದ್ದಾರಲ್ವ, ಅದು ಚೇಂಜ್ ಮಾಡೋದು ಬೇಡ ಅಂತ ನಾನು ನ್ಯೂಮ್ರಾಲಜಿ ಕಲ್ತ್ಬಿಟ್ಟು ನಾನೇ ಅದನ್ನು ಮ್ಯಾಚ್ ಮಾಡಿ ಆ ಎನ್ ಎಸ್ಗೆ ಮ್ಯಾಚ್ ಆಗೋದು M E N E N.
ಹಾ ಓ
So ಅದು ಚೆನ್ನಾಗಿದೆಯಲ್ಲ ಕೇಳೋಕ್ಕೆ.
ಓ ಮೈ ಗಾಡ್.
ಕೇಳಿದ್ರೆ ಯಾರಿಗೂ ಕೇಳಿದ್ರೆ ಯಾರಿಗೂ ಅರ್ಥ ಆಗಲ್ಲ ನಾನು ಎಲ್ಲಿಂದ ಏನು ಅಂತ, ಒಂಥರ ನ್ಯೂಟ್ರಲ್ ಆಗಿರತ್ತೆ ಅಂತ ನಾನು ನಾನು ನೈವಾಗಿ ನಾನು ಹಾಕ್ಕೊಂಡ್ಬಿಟ್ಟೆ.
ಹ್ಮ್
ಇವಾಗ ನೋಡಿದರೆ ಎಲ್ಲರೂ ಮೇನೋನ್ ಮೇನೋನ್ ಅಂತಾರೆ.
ಆ ಅಂದ್ರೆ ನಿಮ್ ಫ್ಯಾಮಿಲಿನ ಯಾರಿಗೂ ಮೇನನ್ ಅಂತ ಸರ್ನೇಮೇ ಇಲ್ಲ, it's just yours.
ಇಲ್ಲ, ನಮ್ಮ ಅಪ್ಪ ನಮ್ಮ ಅಪ್ಪ ಎಲ್ಲ ಅವ್ರಿಗೆ ಸರ್ನೇಮ್ ಹಾಕೋದು ಅವ್ರಿಗೆ ಇಷ್ಟ ಇಲ್ಲ.
Hmm
We don't use a surname. ನಮ್ಮ ಹೆಸರೇ ಹಿಂಗೆ K Sukumar, M Nalini, N S Nithya, ಹಾಗೆ ಇರ್ ಇರ್ತಾಯಿತ್ತು.
hmm with initial. Hmm hmm
ಸೊ ಅವ್ರಿಗೆ ಅಷ್ಟು ಇಷ್ಟ ಇಲ್ಲ ಅದು ಸರ್ನೇಮ್ ಹಾಕೋದು, ಯಾಕೆ ನಾವು ಕಾಸ್ಟ್ ನೇಮ್ ಹಾಕೋದು ಬೇಡ ಅಂತ ಅವ್ರು ಹೇಳ್ತಾಯಿದ್ರು.
oh
ಸೊ ನಾನೇ ಮಾಡಿ ಹಾಕಿರೋದು ಅದು.
<laughs>
ಬಟ್ that back fired ನಾವು ಎಲ್ಲರೂ ಇವಾಗ.
not.